ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಜೋರಾಗಿ ನಡೆದಿರುವಂತಹದ್ದು. ಧರ್ಮಸ್ಥಳ ಭಕ್ತಾದಿಗಳು, ಸ್ಥಳೀಯರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇವರ ಆಗ್ರಹ ಒಂದೇ, ಕ್ಷೇತ್ರದ ಪಾವಿತ್ರ್ಯತೆ ಏನಿದೆ ಆ ಪಾವಿತ್ರ್ಯತೆಯನ್ನ ಹಾಳುಗೆಡುವಂತವ್ರು ಯಾರಿದ್ದಾರೆ ಅಂತವರನ್ನ ಬಂಧಿಸಿ. ಕ್ಷೇತ್ರದ ಪಾವಿತ್ರ್ಯತೆಯನ್ನ ಹಾಳುಗೆಡುವುದಕ್ಕೆ ಪ್ರಯತ್ನಗಳಾಗ್ತಾ ಇದೆ, ಇಂಥವರನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಮುಂದೆ ಭಾರೀ ಪ್ರತಿಭಟನೆ ನಡೆದಿದೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ. ದಿನೇಶ್, ಸದ್ಯಕ್ಕೆ ಏನ್ ನಡೀತಾ ಇದೆ? ಸ್ಥಳೀಯರ ಆಕ್ರೋಶ ಯಾವ ಕಾರಣಕ್ಕೆ?
ಶ್ರೀಪಾದ್ ಪಾಟೀಲ್ ಏನು ಠಾಣೆಯ ಮುಂದೆ ಈಗಲೂ ಕೂಡ ಒಂದಷ್ಟು ಏನು ಧರ್ಮಸ್ಥಳದ ಗ್ರಾಮಸ್ಥರು ಜಮಾಯಿಸಿರುವಂತದ್ದು, ಇಲ್ಲೇ ಇರುವಂತದ್ದು. ಸದ್ಯ ಅಂದ್ರೆ ಆಗ ತಾನೇ ಈ ಒಂದು ಧರ್ಮಸ್ಥಳ ಸ್ಟೇಷನ್ಗೆ ಹೋಗುವಂತ ದ್ವಾರದ ಬಳಿ ಕುಳಿತಿದ್ರು. ಈಗ ಸದ್ಯ ಆ ಭಾಗಕ್ಕೆ ತೆರಳಿರುವಂತದ್ದು, ಅಲ್ಲೂ ಕೂಡ ಒಂದಷ್ಟು ಆಕ್ರೋಶಗಳನ್ನು ಕೂಡ ಹೊರ ಹಾಕಿರುವಂತದ್ದು. ಮತ್ತು ಧರ್ಮಸ್ಥಳ ಠಾಣೆಗೆ SP Arun Kumar ಅವರು ಕೂಡ ಈಗಾಗಲೇ ಬಂದಿರುವಂತದ್ದು ಮತ್ತು ಇದಕ್ಕೆ ಸಂಬಂಧಿಸಿದವರನ್ನು ಕರೆದು ವಿಚಾರಣೆ ಕೂಡ ಮಾಡ್ತಾ ಇರುವಂತದ್ದು. ಬಹಳಷ್ಟು ಆಕ್ರೋಶಗಳು ಇಲ್ಲಿ ಕೇಳಿ ಬಂದಿತ್ತು. ಏನೋ ಆ ಸಂಜೆ ವೇಳೆಗೆ ಧರ್ಮಸ್ಥಳದ ನೇತ್ರಾವತಿ ಸಮೀಪ ಇರುವಂತಹ ಪಾಂಗಳ ರಸ್ತೆಯಲ್ಲಿ ಆ ಯೂಟ್ಯೂಬರ್ಗೆ ಹಲ್ಲೆ ಮಾಡಲಾಗಿತ್ತು. ಆ ಬಳಿಕ ಆ ಯೂಟ್ಯೂಬರ್ ಪರವಾಗಿರುವವರು ಜೊತೆಗೆ ಧರ್ಮಸ್ಥಳ ಗ್ರಾಮಸ್ಥರು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಅಂದ್ರೆ ಈ ಊರವರು ಹೇಳುವುದೇನಂದ್ರೆ, ನಮ್ಮ ಕ್ಷೇತ್ರದ ಹೆಸರು ಹಾಳು ಮಾಡಲಾಗುತ್ತೆ, ಜೊತೆಗೆ ಪ್ರತಿಷ್ಠಿತ ಕುಟುಂಬ ಏನಿದೆ ಅವರನ್ನು ಅವಹೇಳನ ಮಾಡಲಾಗುತ್ತೆ, ಹೀಗಾಗಿ ನಾವು ಆಕ್ರೋಶಗೊಂಡಿದ್ದೇವೆ ಅನ್ನುವಂಥದ್ದು ಅವರು ಹೇಳ್ತಾ ಇರುವಂತದ್ದು. ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜಮಾಯಿಸಿದ್ರು. ಅಂದ್ರೆ ಆ ಒಂದು ಪಾಂಗಳ ರಸ್ತೆ ಏನಿದೆ ಅಲ್ಲಿ ಆ ಯೂಟ್ಯೂಬರ್ಸ್ ಪರವಾಗಿರುವವರು ಜೊತೆಗೆ ಧರ್ಮಸ್ಥಳ ಗ್ರಾಮಸ್ಥರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಜಮಾಯಿಸಿದ್ರು. ಆ ಬಳಿಕ ಅಲ್ಲಿದ್ದಂತ ಜನರನ್ನ ಪೊಲೀಸರು ಚದುರಿಸಿರುವಂತದ್ದು. ಆರಂಭದಲ್ಲಿ ಏನೋ ವಿನಂತಿ ಕೂಡ ಮಾಡಿದ್ರು ಪೊಲೀಸರು, ಆದ್ರೆ ಅಲ್ಲಿಂದ ಯಾರು ಕೂಡ ಏನು ತೆರಳಲಿಲ್ಲ. ಆ ಬಳಿಕ ಆ ಪೊಲೀಸ್ ವಾಹನದಲ್ಲಿ ಏನೋ ಲಾಠಿ ಚಾರ್ಜ್ ಮಾಡಲಾಗುತ್ತೆ ಅನ್ನುವಂತ ಎಚ್ಚರಿಕೆ ನೀಡಿದ್ರು. ಆ ಬಳಿಕ ಎಲ್ಲರೂ ಕೂಡ ಧರ್ಮಸ್ಥಳ ಠಾಣೆಯ ಮುಂಭಾಗದಲ್ಲಿ ಬಂದು ಪ್ರತಿಭಟನೆ ನಡೆಸಿದ್ರು. ಬಹಳಷ್ಟು ದೊಡ್ಡ ಪ್ರತಿಭಟನೆ ಧರ್ಮಸ್ಥಳ ಠಾಣೆಯ ಮುಂಭಾಗದಲ್ಲಿ ನಡೆದಿತ್ತು. ಆ ಬಳಿಕ ASP ಬಂದು, ಈಗ ಸದ್ಯ SP ಕೂಡ ಬಂದಿರುವಂತದ್ದು. ಇವರ ಆಗ್ರಹ ಒಂದೇ, ಸಾಕಷ್ಟು ಏನು ಈ ಒಂದು ಯೂಟ್ಯೂಬರ್ ಏನಿದ್ದಾರೆ ಅವರು ನಮ್ಮ ಕ್ಷೇತ್ರದ ಬಗ್ಗೆ ಜೊತೆಗೆ ಕುಟುಂಬದ ಅಂದ್ರೆ ಇಲ್ಲಿ ಇರುವಂತಹ ಒಂದು ಪ್ರತಿಷ್ಠಿತ ಕುಟುಂಬದ ಬಗ್ಗೆ ಅವಹೇಳನ ಮಾಡಲಾಗುತ್ತೆ, ಇದರಿಂದ ನಮ್ಗೆ ಮನಸ್ಸಿಗೆ ಘಾಸಿಯಾಗಿದೆ ಅನ್ನುವಂತ ಆಕ್ರೋಶ ಇವರದ್ದು. ಜೊತೆಗೆ ಜಿಲ್ಲಾಧಿಕಾರಿ ಮತ್ತು SP ಬರಲೇಬೇಕು ಅನ್ನುವಂತ ಪಟ್ಟು ಹಿಡಿದಿದ್ರು. ಸದ್ಯ SP ಅವರು ಧರ್ಮಸ್ಥಳ ಠಾಣೆಗೆ ಬಂದಿರುವಂತದ್ದು. ಈ ವಿಚಾರವಾಗಿ ಒಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದಿರುವಂತದ್ದು. ಗ್ರಾಮಸ್ಥರ ಪ್ರಮುಖರೇನಿದ್ದಾರೆ ಅವರನ್ನು ಕರೆದು ಅವರಿಂದಲೂ ಕೂಡ ಮಾಹಿತಿ ಪಡೆದಿರುವಂತದ್ದು. ಸದ್ಯ ಈ ಒಂದು ಗ್ರಾಮಸ್ಥರೇನಿದ್ದಾರೆ ಈ ಒಂದು ಠಾಣೆಯ ಮುಂಭಾಗದಲ್ಲಿ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ರು. ಅವರೀಗ ಆ ಭಾಗಕ್ಕೆ ತೆರಳಿರುವಂತದ್ದು. ಮಾರ್ಗದ ಆ ಭಾಗದಲ್ಲಿ ಮತ್ತು ಕೂಡ ಒಂದಷ್ಟು ಜನರು ಜಮಾಯಿಸಿರುವಂತದ್ದು. ಆಗ್ಲೇ ಒಂದಷ್ಟು ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಆ ಬಳಿಕ ಪೊಲೀಸರು ಸಮಾಧಾನ ಪಡಿಸಿರುವಂತದ್ದು. ಸದ್ಯ SP ಅವರು ಬಂದಿರುವಂತದ್ದು. ಅವರು ಆ ಪ್ರಮುಖರಿಂದ ಒಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದಿರುವಂತದ್ದು. ಶ್ರೀಪಾದ್.
ಓಕೆ ದಿನೇಶ, ಮತ್ತೆ ಮುಂದುವರೆದ ಭಾಗವಾಗಿ ಆ ಯೂಟ್ಯೂಬರ್ಸ್ ಹಲ್ಲೆಗೊಳಗಾದಂತವರು ಈಗ ಅವ್ರ ಪರಿಸ್ಥಿತಿ ಹೇಗಿದೆ? ಗ್ರಾಮಸ್ಥರ ಆಗ್ರಹ ಒಂದೇ ಆಗಿತ್ತು, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು, ಇಂಥವ್ರನ್ನ ಬಂಧಿಸಬೇಕು, ಕ್ರಮ ತಗೋಬೇಕು ಅಂತ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಅವರು ಏನಾರು ಹೇಳಿದ್ರಾ?
ಶ್ರೀಪಾದ್ ಪಾಟೀಲ್ ಏನೋ ಗಾಯಗೊಂಡವರು ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತದ್ದು. ಆ ಒಂದು ಸಾಕಷ್ಟು ಜನರಿಗೆ ಗಾಯಗಳಾಗಿದೆ. ಅಂದ್ರೆ ಯೂಟ್ಯೂಬರ್ಸ್ಗೆ ಒಂದಷ್ಟು ಜನರಿಗೆ ಗಾಯ ಆಗಿದೆ. ಜೊತೆಗೆ ಅಲ್ಲಿ ಸ್ಥಳ ತೆರಳಿದ್ದಂತ ಒಂದು ಏನು ಮಾಧ್ಯಮದ ಪ್ರತಿನಿಧಿಗಳಿಗೂ ಕೂಡ ಒಂದಷ್ಟು ಗಾಯಗಳಾಗಿರುವಂತದ್ದು. ಸದ್ಯ ಅವರೆಲ್ಲರೂ ಕೂಡ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇರುವಂತದ್ದು. ಇತ್ತ ಧರ್ಮಸ್ಥಳದಲ್ಲಿ ಪ್ರತಿಭಟನೆ ಕಾವು ಮತ್ತಷ್ಟು ಹೆಚ್ಚಾಗಿರುವಂತದ್ದು. ಆಗ ತಾನೇ ಆ ಪೊಲೀಸ್ ಸ್ಟೇಷನ್ ನ ಮುಂಭಾಗದಲ್ಲಿ ಕುಳಿತುಕೊಂಡು ಪ್ರತಿಭಟನೆ ಮಾಡಿದ್ರು. ಆ ಬಳಿಕ ಸಾಕಷ್ಟು ಜನ ಬಂದು, ಅಂದ್ರೆ ಪ್ರಮುಖರು ಬಂದು ವಿನಂತಿ ಮಾಡಿದ್ರು. ಅಂದ್ರೆ ಸದ್ಯಕ್ಕೆ ಯಾವತ್ತಿಗೆ ಪ್ರತಿಭಟನೆ ಕೈ ಬಿಡೋಣ, ನಮ್ಗೆ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳು ಏನು ಮನವಿ ಮಾಡ್ತಾ ಇದ್ದಾರೆ, ಈ ಒಂದು ಘಟನೆ ಏನಿದೆ ಇದಕ್ಕೆ ನ್ಯಾಯ ಕೊಡಿಸ್ತೀವಿ ಅನ್ನುವಂತ ಒಂದು ಮನವಿ ಮಾಡಿದ್ದಾರೆ.
Okay
ಪ್ರತಿಭಟನೆ ಕೈ ಬಿಡೋಣ ಅಂತ ಹೇಳಿದ್ರು. ಆದ್ರೆ ಪ್ರತಿಭಟನಾಕಾರರು ಮಾತ್ರ ಅವರ ಆಕ್ರೋಶದ ಕಿಚ್ಚು ಇನ್ನೂ ಕೂಡ ತಣ್ಣಗಾಗಿಲ್ಲ. ಸದ್ಯ ಆ ಮುಂಭಾಗದಲ್ಲಿ ಕುಳಿತು
okay, thank you Dinesh ಮಾಹಿತಿಗಾಗಿ. ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಜೋರಾಗಿ ನಡೆದಿರುವಂತಹದ್ದು. ಧರ್ಮಸ್ಥಳ ಭಕ್ತಾದಿಗಳು, ಸ್ಥಳೀಯರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇವರ ಆಗ್ರಹ ಒಂದೇ, ಕ್ಷೇತ್ರದ ಪಾವಿತ್ರ್ಯತೆ ಏನಿದೆ ಆ ಪಾವಿತ್ರ್ಯತೆಯನ್ನ ಹಾಳುಗೆಡುವಂತವ್ರು ಯಾರಿದ್ದಾರೆ ಅಂತವರನ್ನ ಬಂಧಿಸಿ. ಕ್ಷೇತ್ರದ ಪಾವಿತ್ರ್ಯತೆಯನ್ನ ಹಾಳುಗೆಡುವುದಕ್ಕೆ ಪ್ರಯತ್ನಗಳಾಗ್ತಾ ಇದೆ, ಇಂಥವರನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಮುಂದೆ ಭಾರೀ ಪ್ರತಿಭಟನೆ ನಡೆದಿದೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ. ದಿನೇಶ್, ಸದ್ಯಕ್ಕೆ ಏನ್ ನಡೀತಾ ಇದೆ? ಸ್ಥಳೀಯರ ಆಕ್ರೋಶ ಯಾವ ಕಾರಣಕ್ಕೆ?
ಶ್ರೀಪಾದ್ ಪಾಟೀಲ್ ಏನು ಠಾಣೆಯ ಮುಂದೆ ಈಗಲೂ ಕೂಡ ಒಂದಷ್ಟು ಏನು ಧರ್ಮಸ್ಥಳದ ಗ್ರಾಮಸ್ಥರು ಜಮಾಯಿಸಿರುವಂತದ್ದು, ಇಲ್ಲೇ ಇರುವಂತದ್ದು. ಸದ್ಯ ಅಂದ್ರೆ ಆಗ ತಾನೇ ಈ ಒಂದು ಧರ್ಮಸ್ಥಳ ಸ್ಟೇಷನ್ಗೆ ಹೋಗುವಂತ ದ್ವಾರದ ಬಳಿ ಕುಳಿತಿದ್ರು. ಈಗ ಸದ್ಯ ಆ ಭಾಗಕ್ಕೆ ತೆರಳಿರುವಂತದ್ದು. ಅಲ್ಲೂ ಕೂಡ ಒಂದಷ್ಟು ಆಕ್ರೋಶಗಳನ್ನು ಕೂಡ ಹೊರ ಹಾಕಿರುವಂತದ್ದು. ಮತ್ತು ಧರ್ಮಸ್ಥಳ ಠಾಣೆಗೆ SP Arun Kumar ಅವರು ಕೂಡ ಈಗಾಗಲೇ ಬಂದಿರುವಂತದ್ದು. ಮತ್ತು ಇದಕ್ಕೆ ಸಂಬಂಧಿಸಿದವರನ್ನು ಕರೆದು ವಿಚಾರಣೆ ಕೂಡ ಮಾಡ್ತಾ ಇರುವಂತದ್ದು. ಬಹಳಷ್ಟು ಆಕ್ರೋಶಗಳು ಇಲ್ಲಿ ಕೇಳಿ ಬಂದಿತ್ತು. ಏನೋ ಆ ಸಂಜೆ ವೇಳೆಗೆ ಧರ್ಮಸ್ಥಳದ ನೇತ್ರಾವತಿ ಸಮೀಪ ಇರುವಂತಹ ಪಾಂಗಳ ರಸ್ತೆಯಲ್ಲಿ ಆ ಯೂಟ್ಯೂಬರ್ಗೆ ಹಲ್ಲೆ ಮಾಡಲಾಗಿತ್ತು. ಆ ಬಳಿಕ ಆ ಯೂಟ್ಯೂಬರ್ ಪರವಾಗಿರುವವರು ಜೊತೆಗೆ ಧರ್ಮಸ್ಥಳ ಗ್ರಾಮಸ್ಥರು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಅಂದ್ರೆ ಈ ಊರವರು ಹೇಳುವುದೇನಂದ್ರೆ, ನಮ್ಮ ಕ್ಷೇತ್ರದ ಹೆಸರು ಹಾಳು ಮಾಡಲಾಗುತ್ತೆ, ಜೊತೆಗೆ ಪ್ರತಿಷ್ಠಿತ ಕುಟುಂಬ ಏನಿದೆ ಅವರನ್ನು ಅವಹೇಳನ ಮಾಡಲಾಗುತ್ತೆ, ಹೀಗಾಗಿ ನಾವು ಆಕ್ರೋಶಗೊಂಡಿದ್ದೇವೆ ಅನ್ನುವಂಥದ್ದು ಅವರು ಹೇಳ್ತಾ ಇರುವಂತದ್ದು. ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜಮಾಯಿಸಿದ್ರು. ಅಂದ್ರೆ ಆ ಒಂದು ಪಾಂಗಳ ರಸ್ತೆ ಏನಿದೆ ಅಲ್ಲಿ ಆ ಯೂಟ್ಯೂಬರ್ಸ್ ಪರವಾಗಿರುವವರು ಜೊತೆಗೆ ಧರ್ಮಸ್ಥಳ ಗ್ರಾಮಸ್ಥರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಜಮಾಯಿಸಿದ್ರು. ಆ ಬಳಿಕ ಅಲ್ಲಿದ್ದಂತ ಜನರನ್ನ ಪೊಲೀಸರು ಚದುರಿಸಿರುವಂತದ್ದು. ಆರಂಭದಲ್ಲಿ ಏನೋ ವಿನಂತಿ ಕೂಡ ಮಾಡಿದ್ರು ಪೊಲೀಸರು, ಆದ್ರೆ ಅಲ್ಲಿಂದ ಯಾರು ಕೂಡ ಏನು ತೆರಳಲಿಲ್ಲ. ಆ ಬಳಿಕ ಆ ಪೊಲೀಸ್ ವಾಹನದಲ್ಲಿ ಏನೋ ಲಾಠಿ ಚಾರ್ಜ್ ಮಾಡಲಾಗುತ್ತೆ ಅನ್ನುವಂತ ಎಚ್ಚರಿಕೆ ನೀಡಿದ್ರು. ಆ ಬಳಿಕ ಎಲ್ಲರೂ ಕೂಡ ಧರ್ಮಸ್ಥಳ ಠಾಣೆಯ ಮುಂಭಾಗದಲ್ಲಿ ಬಂದು ಪ್ರತಿಭಟನೆ ನಡೆಸಿದ್ರು. ಬಹಳಷ್ಟು ದೊಡ್ಡ ಪ್ರತಿಭಟನೆ ಧರ್ಮಸ್ಥಳ ಠಾಣೆಯ ಮುಂಭಾಗದಲ್ಲಿ ನಡೆದಿತ್ತು. ಆ ಬಳಿಕ ಆ ASP ಬಂದ್ರು, ಈಗ ಸದ್ಯ SP ಕೂಡ ಬಂದಿರುವಂತದ್ದು. ಇವರ ಆಗ್ರಹ ಒಂದೇ, ಸಾಕಷ್ಟು ಏನು ಈ ಒಂದು ಯೂಟ್ಯೂಬರ್ ಏನಿದ್ದಾರೆ ಅವರು ನಮ್ಮ ಕ್ಷೇತ್ರದ ಬಗ್ಗೆ ಜೊತೆಗೆ ಕುಟುಂಬದ ಅಂದ್ರೆ ಇಲ್ಲಿರುವಂತಹ ಒಂದು ಪ್ರತಿಷ್ಠಿತ ಕುಟುಂಬದ ಬಗ್ಗೆ ಅವಹೇಳನ ಮಾಡಲಾಗುತ್ತೆ, ಇದರಿಂದ ನಮ್ಗೆ ಮನಸ್ಸಿಗೆ ಘಾಸಿಯಾಗಿದೆ ಅನ್ನುವಂತ ಆಕ್ರೋಶ ಇವರದ್ದು. ಜೊತೆಗೆ ಜಿಲ್ಲಾಧಿಕಾರಿ ಮತ್ತು SP ಬರಲೇಬೇಕು ಅನ್ನುವಂತ ಪಟ್ಟು ಹಿಡಿದಿದ್ರು. ಸದ್ಯ SP ಅವರು ಧರ್ಮಸ್ಥಳ ಠಾಣೆಗೆ ಬಂದಿರುವಂತದ್ದು. ಈ ವಿಚಾರವಾಗಿ ಒಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದಿರುವಂತದ್ದು. ಗ್ರಾಮಸ್ಥರ ಪ್ರಮುಖರೇನಿದ್ದಾರೆ ಅವರನ್ನು ಕರೆದು ಅವರಿಂದಲೂ ಕೂಡ ಮಾಹಿತಿ ಪಡೆದಿರುವಂತದ್ದು. ಸದ್ಯ ಈ ಒಂದು ಗ್ರಾಮಸ್ಥರೇನಿದ್ದಾರೆ ಈ ಒಂದು ಠಾಣೆಯ ಮುಂಭಾಗದಲ್ಲಿ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ರು. ಅವರೀಗ ಆ ಭಾಗಕ್ಕೆ ತೆರಳಿರುವಂತದ್ದು. ಮಾರ್ಗದ ಆ ಭಾಗದಲ್ಲಿ ಮತ್ತು ಕೂಡ ಒಂದಷ್ಟು ಜನರು ಜಮಾಯಿಸಿರುವಂತದ್ದು. ಆಗ್ಲೇ ಒಂದಷ್ಟು ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಆ ಬಳಿಕ ಪೊಲೀಸರು ಸಮಾಧಾನ ಪಡಿಸಿರುವಂತದ್ದು. ಸದ್ಯ SP ಅವರು ಬಂದಿರುವಂತದ್ದು. ಅವರು ಆ ಪ್ರಮುಖರಿಂದ ಒಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದಿರುವಂತದ್ದು. ಶ್ರೀಪಾದ್,
ಓಕೆ ದಿನೇಶ, ಮತ್ತೆ ಮುಂದುವರೆದ ಭಾಗವಾಗಿ ಆ ಯೂಟ್ಯೂಬರ್ಸ್ ಹಲ್ಲೆಗೊಳಗಾದಂತವರು ಈಗ ಅವ್ರ ಪರಿಸ್ಥಿತಿ ಹೇಗಿದೆ? ಗ್ರಾಮಸ್ಥರ ಆಗ್ರಹ ಒಂದೇ ಆಗಿತ್ತು, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು, ಇಂಥವ್ರನ್ನ ಬಂಧಿಸಬೇಕು, ಕ್ರಮ ತಗೋಬೇಕು ಅಂತ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಅವರು ಏನಾರು ಹೇಳಿದ್ರಾ?
ಆ ಶ್ರೀಪಾದ್ ಪಾಟೀಲ್ ಏನೋ ಗಾಯಗೊಂಡವರು ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತದ್ದು. ಆ ಒಂದು ಸಾಕಷ್ಟು ಜನರಿಗೆ ಗಾಯಗಳಾಗಿದೆ. ಅಂದ್ರೆ ಯೂಟ್ಯೂಬರ್ಸ್ಗೆ ಒಂದಷ್ಟು ಜನರಿಗೆ ಗಾಯ ಆಗಿದೆ. ಜೊತೆಗೆ ಅಲ್ಲಿ ಸ್ಥಳ ತೆರಳಿದ್ದಂತ ಒಂದು ಏನು ಮಾಧ್ಯಮದ ಪ್ರತಿನಿಧಿಗಳಿಗೂ ಕೂಡ ಒಂದಷ್ಟು ಗಾಯಗಳಾಗಿರುವಂತದ್ದು. ಸದ್ಯ ಅವರೆಲ್ಲರೂ ಕೂಡ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇರುವಂತದ್ದು. ಇತ್ತ ಧರ್ಮಸ್ಥಳದಲ್ಲಿ ಪ್ರತಿಭಟನೆ ಕಾವು ಮತ್ತಷ್ಟು ಹೆಚ್ಚಾಗಿರುವಂತದ್ದು. ಆಗ ತಾನೇ ಆ ಪೊಲೀಸ್ ಸ್ಟೇಷನ್ ನ ಮುಂಭಾಗದಲ್ಲಿ ಕುಳಿತುಕೊಂಡು ಪ್ರತಿಭಟನೆ ಮಾಡಿದ್ರು. ಆ ಬಳಿಕ ಸಾಕಷ್ಟು ಜನ ಬಂದು ಅಂದ್ರೆ ಪ್ರಮುಖರು ಬಂದು ವಿನಂತಿ ಮಾಡಿದ್ರು. ಅಂದ್ರೆ ಸದ್ಯಕ್ಕೆ ಯಾವತ್ತಿಗೆ ಪ್ರತಿಭಟನೆ ಕೈ ಬಿಡೋಣ, ನಮ್ಗೆ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳು ಏನು ಮನವಿ ಮಾಡ್ತಾ ಇದ್ದಾರೆ, ಈ ಒಂದು ಘಟನೆ ಏನಿದೆ ಇದಕ್ಕೆ ನ್ಯಾಯ ಕೊಡಿಸ್ತೀವಿ ಅನ್ನುವಂತ ಒಂದು ಮನವಿ ಮಾಡಿದ್ದಾರೆ.
Okay
ಪ್ರತಿಭಟನೆ ಕೈ ಬಿಡೋಣ ಅಂತ ಹೇಳಿದ್ರು. ಆದ್ರೆ ಪ್ರತಿಭಟನಾಕಾರರು ಮಾತ್ರ ಅವರ ಆಕ್ರೋಶದ ಕಿಚ್ಚು ಇನ್ನೂ ಕೂಡ ತಣ್ಣಗಾಗಿಲ್ಲ. ಸದ್ಯ ಆ ಮುಂಭಾಗದಲ್ಲಿ ಕುಳಿತು.
okay, thank you Dinesh ಮಾಹಿತಿಗಾಗಿ.